ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ನನ್ನ ವ್ಲಾಗಲ್ಲಿ ಪಾಲಕ್ ಪನ್ನೀರ್ ತೋರಿಸ್ತಾ ಇದ್ದೀನಿ. ಫಸ್ಟು ಪಾಲಕ್ ಪನ್ನೀರ್ಗೆ ಬೇಕಾಗಿರೋದು ಪಾಲಕ್ ಸೊಪ್ಪು. ಸೊ ಪಾಲಕ್ ಸೊಪ್ಪನ್ನ ನಾನು ಇಲ್ಲಿ 2 ಕಟ್ ತೊಗೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನ್ ಸಾಲ್ಟ್ ಹಾಕ್ಬಿಟ್ಟು ನಾನಿಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೀವು ಎಷ್ಟು ಸೊಪ್ಪನ್ನ ತೊಳಿತೀರೋ ಅಷ್ಟು ಕ್ಲೀನ್ ಆಗುತ್ತೆ. ನಾನಿಲ್ಲಿ 3 to 4 times ತೊಳ್ಕೊತಾ ಇದ್ದೀನಿ. ನೀವು ಉಪ್ಪು ಹಾಕೋದ್ರಿಂದ ನಿಮಗೆ ಈ ಮಣ್ಣಿನ ಅಂಶ ಏನಿರುತ್ತೆ ಅದೆಲ್ಲ ಕೆಳಗಡೆ ಹೋಗಿ ಸೇರಿಕೊಳ್ಳುತ್ತೆ. ಸೊ ನೀವು 2-3 ಟೈಮ್ಸ್ ವಾಶ್ ಮಾಡೋದ್ರಿಂದ ಆ ಮಣ್ಣೆಲ್ಲ ಈಸಿಯಾಗೇ ಬರುತ್ತೆ. ಪಾಲಕ್ ಪನ್ನೀರು ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಾನಿಲ್ಲಿ ನನ್ನ ವೇಯಲ್ಲಿ ಮಾಡೋದನ್ನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈಗ ಆಲ್ರೆಡಿ ಒಂದು ಟೈಮ್ ವಾಶ್ ಮಾಡ್ಕೊಂಡು ಎಷ್ಟು ಮಣ್ಣು ಬಂತು ಅಂತ. ಈಗ ಮತ್ತೆ ನಾನು ತೊಳ್ಕೊಂಡು ಮತ್ತೆ ಇದಕ್ಕೆ ಇನ್ನೊಂದು ಸತಿ ನೀರು ಬಿಟ್ಕೊಂಡು ಮತ್ತೆ ವಾಶ್ ಮಾಡ್ತಾಯಿದ್ದೀನಿ. ಇವಾಗ ಪಾಲಕ್ ಸೊಪ್ಪು ತಿನ್ನೋದ್ರಿಂದ ಏನೇನು ಪ್ರಯೋಜನ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಐಸೈಟ್ ಶಾರ್ಪ್ ಆಗುತ್ತೆ. ಕ್ಯಾರೆಟ್ ಜ್ಯೂಸ್ ಜೊತೆ ನಾವು ಈ ಪಾಲಕ್ ಸೊಪ್ಪಿನ ಜ್ಯೂಸನ್ನ ಮಿಕ್ಸ್ ಮಾಡಿ ಕುಡಿದ್ರೆ ನಮಗೆ ಐಸೈಟು ತುಂಬ ಶಾರ್ಪಾಗಿರುತ್ತೆ. ಇದರಲ್ಲಿರೋ ಕ್ಯಾರೆಟಿನ್ ಮತ್ತು ಕ್ಲೋರೋಫಿಲ್ ಕಂಟೆಂಟಿಂದ ಕ್ಯಾನ್ಸರ್ ಕೂಡ ಇದು ಫೈಟ್ ಮಾಡುತ್ತೆ ಅಂತ ಹೇಳ್ತಾರೆ. ಮೂರನೇದಾಗಿ ಮೂಳೆಗಳು ಆರೋಗ್ಯವಾಗಿರೋದಕ್ಕೆ ಸಹ ಈ ಸೊಪ್ಪು ಹೆಲ್ಪ್ ಮಾಡುತ್ತೆ. ಏನಕ್ಕೆ ಅಂದರೆ ಪಾಲಕ್ ಸೊಪ್ಪಿನಲ್ಲಿ ವಿಟಮಿನ್ ಕೆ ಜಾಸ್ತಿ ಇರೋದ್ರಿಂದ ನಮಗೆ ಕ್ಯಾಲ್ಶಿಯಂ ಮೇಂಟೈನ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ನಮಗೆ ಬ್ಲಡ್ ಶುಗರ್ ರೆಡ್ಯೂಸ್ ಮಾಡೋದಕ್ಕೆ ಅಥವಾ ಬ್ಯಾಲೆನ್ಸ್ ಮಾಡೋಕ್ಕೆ ಸಹ ಈ ಸೊಪ್ಪು ತುಂಬ ಹೆಲ್ಪ್ ಆಗುತ್ತೆ. ಇದು ಪ್ರೆಗ್ನೆಂಟ್ ಲೇಡೀಸ್ಗೆ ಮತ್ತು ಫೀಡಿಂಗ್ ಮದರ್ಸ್ಗೂ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಇದರಲ್ಲಿರೋ ಐರನ್ ಕಂಟೆಂಟು ಮತ್ತು ಪೋಲೇಟ್ ಕಂಟೆಂಟು ಇವರಿಬ್ಬರಿಗೂ ತುಂಬ ಹೆಲ್ಪ್ ಮಾಡುತ್ತೆ. ಇದು ಹೈ ಬ್ಲಡ್ ಪ್ರೆಷರ್ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಹೈ ಬ್ಲಡ್ ಪ್ರೆಷರ್ ಯಾರ್ಯಾರಿಗಿರುತ್ತೋ ಇದನ್ನು ಸಮಕ್ರಮಣವಾಗಿ ನಾವು ಬೇರೆದ್ರ ಜೊತೆ ತೊಗೊಳೋದ್ರಿಂದ ನಮಗೆ ಬ್ಲಡ್ ಪ್ರೆಷರ್ ತುಂಬ ಕಮ್ಮಿ ಆಗ್ತದೆ. ಪಾಲಕ್ ಲೀವ್ಸು ನಮ್ಮ ಬ್ಲಡ್ ವೇನ್ಸ್ನ ತೆಳ್ಳಗಾಗೋದಕ್ಕೆ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಈಗ ಬನ್ನಿ ಮಿಕ್ಕಿರೋ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ನೋಡೋಣ. ಈಗ ನಾನು 1 ಫುಲ್ ಬೌಲ್ ಪನ್ನೀರ್ ತೊಗೊಂಡಿದ್ದೀನಿ. ಇದು ಆಲ್ಮೋಸ್ಟ್ 1 ಪ್ಯಾಕೆಟ್ ಫುಲ್ ತೊಗೊಂಡಿದ್ದೀನಿ ನಾನು ಪನ್ನೀರು. ನೆಕ್ಸ್ಟು ಇದಕ್ಕೆ ಬೇಕಾಗಿರೋದು ನೀವು ನೋಡ್ತಾ ಇದ್ದೀರಾ, ನಾನು 1 ಕಪ್ ಟೊಮ್ಯಾಟೊ, 1 ಕಪ್ ಆನಿಯನ್, ಅರಿಶಿನ ಪುಡಿ ಮತ್ತು ಧನಿಯಾ ಪುಡಿ, ಸೋಂಪು, ಜೀರಿಗೆ, ಖಾರದ ಪುಡಿ, pepper powder, ginger garlic, chilli ಮತ್ತು ಎಷ್ಟು ಬೇಕೋ ಅಷ್ಟು ಸಾಲ್ಟ್ ತೊಗೊಂಡಿದ್ದೀನಿ. ಈಗ ಫಸ್ಟು ಸೊಪ್ಪನ್ನ ನಾವು ಬೇಯೋದಕ್ಕೆ ಇಟ್ಕೊಬೇಕು. ನಾನೀಗ ಆಲ್ರೆಡಿ ವಾಶ್ ಮಾಡಿರೋ ಸೊಪ್ಪನ್ನ ಬಿಸಿನೀರಲ್ಲಿ ಹಾಕಿ ಇದಕ್ಕೆ ಕುದಿಯೋಕೆ ಇಟ್ಟಿದ್ದೀನಿ. ಈಗ ನೋಡಿ, ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇದನ್ನು ತಣ್ಣೀರಲ್ಲಿ ವಾಶ್ ಮಾಡ್ಕೊತೀನಿ. ಈಗ ಮಸಾಲ ಗ್ರೈಂಡ್ ಮಾಡೋದಕ್ಕೆ ಏನೇನು ಹಾಕ್ಕೊತಾ ಇದ್ದೀನಿ ಅಂತಂದರೆ, ಒಂದು ಪ್ಯಾನಲ್ಲಿ ನಾನೊಂದು 2-3 ಟೇಬಲ್ ಸ್ಪೂನ್ ಆಯಿಲ್ ತೊಗೊಂಡಿದ್ದೀನಿ. ನಾನು ಆಗಲೇ ತೋರಿಸಿರೋ ಸ್ವಲ್ಪ ಸೋಂಪು, ಸ್ವಲ್ಪ ಜೀರಿಗೆನ 1 1 ಟೇಬಲ್ ಸ್ಪೂನ್ ಎರಡು ಹಾಕ್ಕೊತಾ ಇದ್ದೀನಿ. ಇದನ್ನು ಎಣ್ಣೆ ಕಾದ್ಮೇಲೆ ಹಾಕ್ಕೊಂಡು ಇದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನಿವಾಗ ಆನಿಯನ್ಸ್ ಹಾಕ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಬ್ರೌನ್ ಆಗ್ತಾ ಇದ್ದಂಗೆ ನೀವು ಇದಕ್ಕೆ ಆನಿಯನ್ ಆ್ಯಡ್ ಮಾಡ್ಕೊಬೋದು. ಈಗ ನಾನು 2 ಮೀಡಿಯಮ್ ಸೈಜ್ಡ್ ಆನಿಯನ್ ತೊಗೊಂಡಿದ್ದೀನಿ ನಾನು 2 ಕಟ್ ಪಾಲಕ್ ಸೊಪ್ಪಿಗೆ. ಈಗ ಚೆನ್ನಾಗೆ ಫ್ರೈ ಟ್ರಾನ್ಸುಲೆಂಟ್ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಬೇಕು ಚೆನ್ನಾಗೆ. ನೀವೆಷ್ಟು ಫ್ರೈ ಮಾಡ್ಕೊತೀರೋ ಮಸಾಲೆಗಳು ನಿಮ್ಗೆ ಅಷ್ಟು ಅರೋಮಾ ಬರುತ್ತೆ. ನೀವಿದು ಫ್ರೈ ಆಗ್ತಾ ಇದ್ದಂಗೆ ನೆಕ್ಸ್ಟು ನೀವು ಜಿಂಜರ್ ಮತ್ತು ಗಾರ್ಲಿಕ್ನ ರೆಡಿ ಮಾಡಿ ಇಟ್ಕೊಂಡಿರಿ. ನೀವು ಲೋ ಫ್ಲೇಮಲ್ಲೇ ಆದಷ್ಟು ಮಸಾಲೆನ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹೈ ಫ್ಲೇಮ್ ಇದ್ದಾಗ ನಿಮಗೆ ಎಲ್ಲನೂ ಸೀದೋಗೋ ಥರ ಆಗುತ್ತೆ. ಈಗ ನಾನು ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಫ್ರೈ ಮಾಡ್ಕೊಳೋದಕ್ಕೆ. ಆನಿಯನ್ ಸ್ವಲ್ಪ ಫ್ರೈ ಆದಮೇಲೆ ಈಗ ಇದನ್ನು ಚೆನ್ನಾಗೆ ಫ್ರೈ ಮಾಡ್ಕೊಳ್ಳೋಣ. ಈಗ ನಾನು ಇದಕ್ಕೆ 1 ಕಪ್ ಟೊಮೆಟೊ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ 2 ಟೊಮೆಟೊ ತೊಗೊಂಡಿದ್ದೀನಿ ನಾನು. ಇಲ್ಲಿ ಟೊಮೆಟೊ ಹಾಕಿದ್ಮೇಲೆ ಮತ್ತೆ ಫ್ರೈ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಟೊಮೆಟೊ ಹಾಕಿದ್ಮೇಲೆ ನೀವು ಸ್ವಲ್ಪ ಸಾಲ್ಟ್ ಹಾಕ್ಕೊಬೋದು, ಬೇಗ ಆಗಬೇಕು ಅಂತಂದರೆ. ನಾನಿಲ್ಲಿ ಹಂಗೆ ಹುರ್ಕೊತಾ ಇದ್ದೀನಿ, ನಾನು ಲಾಸ್ಟಲ್ಲಿ ಹಾಕ್ಕೊತೀನಿ ಸಾಲ್ಟು. ಈಗ ನೆಕ್ಸ್ಟು ನಾನಿಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇವಾಗ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಖಾರಕ್ಕೆ ಎಷ್ಟು ಹಸಿಮೆಣ್ಸಿನ್ಕಾಯಿ ಬೇಕೋ ನಿಮ್ಮ ಚಾಯ್ಸ್, ನೀವು ತೊಗೊಳ್ಬೋದು. ನಾನು ಸ್ವಲ್ಪ ಪೆಪ್ಪರು, ಖಾರದ ಪುಡಿ ಎಲ್ಲ ತೊಗೊಂಡಿರೋದ್ರಿಂದ ಬರೀ 6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ನಿಮ್ಮ ಚಾಯ್ಸು, ಎಷ್ಟು ಬೇಕಾದ್ರೂ ತೊಗೊಳ್ಬೋದು. ಇಲ್ಲ ನಾನು ಖಾರದ ಪುಡಿ ಸ್ಕಿಪ್ ಮಾಡ್ತೀನಿ, ಬರೀ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ ಅಂದರೆ ನೀವು ಅದನ್ನು ಸಹ ಹಾಕ್ಕೊಬೋದು. ನಾನಿಲ್ಲಿ 3 ಹಾಕೋದ್ರಿಂದ ಎಲ್ಲನೂ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಅದು ಹಾಕಿದ್ಮೇಲೆ ನೆಕ್ಸ್ಟು ನಾನಿವಾಗ ಪುಡಿ ಹಾಕ್ತಾಯಿದ್ದೀನಿ, ಅರಿಶಿನ ಪುಡಿ. ಅರಿಶಿನ ಪುಡಿ ಒಂದು ಹಾಫ್ ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನಾನಿಲ್ಲಿ 1 ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಹಾಕಿದ್ಮೇಲೆ ಈಗ ಅದ್ರ ಜೊತೆಗೆ ಒಂದು ಸ್ವಲ್ಪ ಪೆಪ್ಪರ್ ಪುಡಿನೂ ಹಾಕ್ತಾಯಿದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನ್ ಸಾಕು, because ನಾನು ಹಸಿಮೆಣ್ಸಿನ್ಕಾಯಿ ಖಾರದ ಪುಡಿ ಎರಡೂ ತೊಗೊಂಡಿರೋದ್ರಿಂದ ಸ್ವಲ್ಪ ಕಮ್ಮಿ ಹಾಕ್ಕೊತಾ ಇದ್ದೀನಿ. ಮತ್ತು ಇವಾಗ ಅದಕ್ಕೆ 1 ಟೇಬಲ್ ಸ್ಪೂನ್ ಧನಿಯಾ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ.
ಇದೆಲ್ಲ ಹಾಕಿದ್ಮೇಲೆ ನಾವು ಚೆನ್ನಾಗೆ ಇದನ್ನು ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಬಿಡಬೇಕು. ಈಗ ನೋಡಿ, ನಾನು ಲಾಸ್ಟಲ್ಲಿ ಸಾಲ್ಟ್ ಹಾಕ್ತಾಯಿದ್ದೀನಿ. ನೀವು ಆವಾಗಲೇ ಹಾಕ್ಕೊಬೋದು, ಇವಾಗ ಬೇಕಾದರೂ ಹಾಕ್ಕೊಬೋದು. ಸಾಲ್ಟ್ ಹಾಕಿದ್ಮೇಲೆ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಿದ್ಮೇಲೆ ನಾವು ಇದನ್ನು ಸ್ವಲ್ಪ ಆರಕ್ಕೆ ಬಿಡಬೇಕು. ನಾನೀಗ ಫ್ರೈ ಮಾಡಿ ಒಂದು ಸ್ವಲ್ಪ ಹೊತ್ತು ಲಿಡ್ನ ಕ್ಲೋಸ್ ಮಾಡಿ ಬಿಡ್ತೀನಿ. ಈಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ನಿಮಗೆ ಆಯಿಲ್ ರಿಲೀಸ್ ಆಗಿರೋದು ಕಾಣಿಸ್ತಾ ಇರ್ಬೋದು. ನಾನು ಇನ್ನೂ ಒಂದು 5 ಮಿನಿಟ್ಸ್ ಇದನ್ನು ಲೋ ಫ್ಲೇಮಲ್ಲೇ ಬಿಡ್ತಾಯಿದ್ದೀನಿ. ಅಷ್ಟರಲ್ಲಿ ನಾನು ಮಸಾಲೆಗೆ ಗ್ರೈಂಡ್ ಮಾಡೋದಕ್ಕೆ ಸೊಪ್ಪನ್ನ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಆ ಸೊಪ್ಪು ಆರಿರುತ್ತಲ್ಲ, ಅದಕ್ಕೆ ಇದನ್ನು ಮಿಕ್ಸ್ ಮಾಡೋಣ. ಅದ್ರ ಜೊತೆ ಈ ಮಸಾಲೆನ ನಾನು ಮಿಕ್ಸಿಗೆ ಹಾಕಿ ಜಾರಲ್ಲಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊತೀನಿ. ನೋಡಿ, ಇವಾಗ ಇದಾಗಿದೆ ಮಸಾಲೆ. ಇವಾಗ ಅದ್ರ ಜೊತೆ ಹಾಕಿ ಗ್ರೈಂಡ್ ಮಾಡ್ಕೊಳೋ ಅಷ್ಟರಲ್ಲಿ ನಾನು ಈ ಕಡೆ ಇನ್ನೊಂದು ಪ್ಯಾನ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ನಾನು ಪನ್ನೀರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಪನ್ನೀರನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಪನ್ನೀರನ್ನ ಡೈರೆಕ್ಟಾಗೂ ಹಾಕ್ಬೋದು, ಫ್ರೈಯು ಮಾಡ್ಬೋದು. ನನಗೆ ಯಾವಾಗಲೂ ಫ್ರೈ ಮಾಡಿನೇ ಅಭ್ಯಾಸ, ಚೆನ್ನಾಗಿರುತ್ತೆ ಸ್ವಲ್ಪ ಟೆಕ್ಸ್ಚರು ಫ್ರೈ ಮಾಡೋದ್ರಿಂದ. ನೀವು ಇದಕ್ಕೆ ಗೀ ಬೇಕಾದರೂ ಹಾಕ್ಬೋದು, ಬಟರ್ ಹಾಕ್ಬೋದು, ನಿಮ್ಮ ಚಾಯ್ಸು. ನಾನಿಲ್ಲಿ ಬರೀ ಆಯಿಲ್ ಮಾತ್ರ ಹಾಕಿದ್ದೀನಿ. ತುಪ್ಪ ಹಾಕೋದ್ರಿಂದ ಇನ್ನೂ ಅರೋಮಾ ಬರುತ್ತೆ. ನಾನಿಲ್ಲಿ ಜಸ್ಟ್ ಆಯಿಲಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ನೀವು ಒಂದು 2 to 3 minutes ಆದರೂ ಫ್ರೈ ಮಾಡ್ಕೊಬೇಕು ಇದನ್ನು. ಫ್ರೈ ಮಾಡಿದ್ಮೇಲೆ ಒಂದು ಕಡೆ ನಾನಿಲ್ಲಿ ಫ್ರೈ ಮಾಡ್ತಾ ಮಾಡ್ತಾನೆ ಅಲ್ಲಿ ಮಿಕ್ಸಿಲಿ ಮಸಾಲೆ ಮತ್ತು ಸೊಪ್ಪು ಎರಡನ್ನೂ ಚೆನ್ನಾಗಿ ಫೈನ್ ಪೇಸ್ಟಾಗಿ ರುಬ್ಕೊಂಡಿದ್ದೀನಿ. ಇವಾಗ ಅದನ್ನು ಇದಕ್ಕೆ ಹಾಕ್ಬಿಟ್ಟು ಸಾಲ್ಟ್ ನೋಡಿದ್ರೆ ನಮಗೆ ಇಲ್ಲಿ ಪಾಲಕ್ ಪನ್ನೀರ್ ರೆಡಿ. ನೀವು ಇದಕ್ಕೆ ಲಾಸ್ಟಲ್ಲಿ ಕಸ್ತೂರಿ ಮೇಥಿ, ನಿಮಗೆ ಯಾವ ಚಾಯ್ಸು, ಲೈಕ್ ಕಸ್ತೂರಿ ಮೇಥಿ ಬೇಡ, ಕೊತ್ತಂಬರಿ ಸೊಪ್ಪು ಬೇಕಾ, ಅದನ್ನು ಹಾಕ್ಕೊಬೋದು, ನಿಮ್ಮ ಚಾಯ್ಸು. ನಾನಿಲ್ಲಿ ಸಿಂಪಲಾಗಿ ಮಾಡೋದ್ರಿಂದ ನಾನು ಇಷ್ಟನ್ನೇ ಹಾಕಿದ್ದೀನಿ. ಇದಕ್ಕೆ ನೀವು ಕ್ರೀಮ್ ಸಹ ಆ್ಯಡ್ ಮಾಡ್ಬೋದು, ಇನ್ನೂ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಅದನ್ನೆಲ್ಲ ಏನೂ ಆ್ಯಡ್ ಮಾಡಿಲ್ಲ, ಸಿಂಪಲಾಗೆ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ, because ನಿಮಗೆಲ್ಲರೂ ತೋರ್ಸೋಕ್ಕೋಸ್ಕರ. ಗೋಡಂಬಿ ಸಹ ಹಾಕ್ಬೋದು ಪೇಸ್ಟ್ ಮಾಡಬೇಕಾದ್ರೆ. ನೋಡಿ, ಇವಾಗ ನಮ್ಮ ಪೇಸ್ಟ್ ರೆಡಿಯಾಗಿದೆ. ಇದು ಎಷ್ಟು ಗ್ರೀನಾಗಿದೆ. ನಾನು ಈ ಪೇಸ್ಟ್ನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕಿದ್ರೆ ನಮ್ಮ palak paneer ready to serve. ನೋಡಿ, ಇದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನಂಗೆ ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿ ಅನಿಸ್ತು, ಸೊ ಅದಕ್ಕೆ ನಾನು ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ನೀರು ಆ್ಯಡ್ ಮಾಡಿಬಿಟ್ಮೇಲೆ ನಾವು ಇದನ್ನು ಸ್ವಲ್ಪ ಸಾಲ್ಟ್ ಹಾಕಿ ಕ್ಲೋಸ್ ಮಾಡಿದ್ರೆ ಚೆನ್ನಾಗೆ, ಇದು ಆಲ್ರೆಡಿ ನಾನು ಮಸಾಲೆ ತುಂಬ ಹೊತ್ತು ಫ್ರೈ ಮಾಡಿರೋದ್ರಿಂದ ನಾನು ಇಲ್ಲಿ ಜಾಸ್ತಿ ಹೊತ್ತು ಇದನ್ನು ಕುದಿಸ್ಕೊಳ್ಳೋಕೆ ಹೋಗಲ್ಲ. ನೀವು ಸ್ವಲ್ಪ ಕುದಿಸಿದ್ರೆ ಸಾಕು. ನೋಡಿ, ಇವಾಗ ಚೆನ್ನಾಗಿ ಇದಕ್ಕೊಂದು ಒಳ್ಳೆ ಮಿಕ್ಸ್ ಕೊಟ್ಟು ನಾವು ಲಿಡ್ನ ಕ್ಲೋಸ್ ಮಾಡೋಣ.
ನೋಡಿ, ಇವಾಗ ಆಲ್ಮೋಸ್ಟ್ ಒಂದು ಕನ್ಸಿಸ್ಟೆನ್ಸಿಗೆ ಬಂತು. ನನಗೆ ಯಾವ ಥರ ಬೇಕೋ ಆ ಥರ ಕನ್ಸಿಸ್ಟೆನ್ಸಿ. ಈಗ ಇದನ್ನು ಒಂದು 5 ಮಿನಿಟ್ಸ್ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಕುದಿಯೋಕ್ಕೆ ಬಿಡೋಣ ಮೀಡಿಯಮ್ ಫ್ಲೇಮಲ್ಲಿ. ನೋಡಿ, ಇವಾಗ ಇದಾಗಿದೆ, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಪಾಲಕ್ ಪನ್ನೀರು ನೀವು ರೋಟಿ, ಚಪಾತಿ ಏನರ ಜೊತೆ ಬೇಕಾದ್ರೂ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ಫುಲ್ಲು ಕುದಿ ಬಂದಿದೆ. ಈಗ ಇದು ಈ ಥರ ಬಂದಿದೆ, ಆಗಿದೆ ಅಂತ ಅರ್ಥ. ಬನ್ನಿ, ಇವಾಗ ನಾವು ಇದನ್ನು ಸರ್ವ್ ಮಾಡೋಣ. ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ಥರ ತುಂಬ ಹೆಚ್ಚಿನ ವೀಡಿಯೋಸು ನನ್ನ ಕಡೆಯಿಂದ ನಿಮಗೆ ಬರ್ತಾ ಇರುತ್ತೆ. Thank you for watching. Bye, take care.